Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಡೈಲಿ ವ್ಲಾಗ್. ಈ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಹೊಸ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್.
ಇದು ಗುರುವಾರದ ವ್ಲಾಗ್. ಗುರುವಾರ ಬೆಳಗ್ಗೆ ಮಾರ್ನಿಂಗು ಸ್ವಲ್ಪ ಲೈಟಾಗಿ ಹನಿ ಹನಿಯಾಗಿ ಮಳೆ ಬರ್ತಾ ಇತ್ತು. ಇಂಥ ಬಿಸಿಲಲ್ಲಿ ನಾವು ತುಂಬ ಮೊನ್ನೆ ಸಾಗರಕ್ಕೆಲ್ಲ ಹೋಗಿದ್ವಲ್ಲ, ಸೊ ಆ ಬಿಸಿಲಲ್ಲೆಲ್ಲ ಓಡಾಡಿ ಸ್ವಲ್ಪ ಇದಾಗಿತ್ತು. ಕಿಟಕಿ ಓಪನ್ ಮಾಡಿದ್ರೆ ಈ ಥರ ನೇಚರ್ ಬೆಳಿಗ್ಗೆ ಎದ್ದ ತಕ್ಷಣ ನಾವು ನೋಡ್ತಾ ಇರ್ತೀವಿ, ಚೆನ್ನಾಗಿರುತ್ತೆ. ಅದು ಗುರುವಾರ ಮಳೆ ಬಂದಿರೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಒಂದು ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟಲ್ ಸಹ ಇದೆ ನೋಡಿ. ತಿಂಡಿ ಬಂದು ರಾಗಿ ದೋಸೆ ಮಾಡಿದ್ದೆ. ನನ್ನ ಮಗನಿಗೆ ದೋಸೆ, ರಾಗಿ ದೋಸೆ, ದೋಸೆ ಐಟಮ್ಸ್ ಎಲ್ಲ ತುಂಬ ಇಷ್ಟ. ರೈಸ್ ಐಟಮ್ ಕೊಟ್ಬಿಟ್ರೆ ಅವ್ನು ತಿನ್ನಲ್ಲ. ಅವು ಮನೆಯೆಲ್ಲ ತುಂಬ ಅನ್ನ, ಮನೆ ತುಂಬ ಎಲ್ಲ ಅನ್ನನೇ ಕಾಣಿಸ್ತಾ ಆ ರೀತಿ ಮಾಡ್ತಾನೆ.
ಏನ್ ಮಾಡ್ತೀನಿ ಪಾಪು? ಟಿವಿ ನೋಡ್ತೇನೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಇದೊಂದೇ ನೋಡೋದು ಅಪ್ಪು ಕಾಟು.
ಸೊ ಇದಾದರೆ ಒಬ್ಬನೇ ಚಪಾತಿ, ರಾಗಿ ದೋಸೆ ಅದೆಲ್ಲ ಒಬ್ಬನೇ ಕುತ್ಕೊಂಡು ತಿಂತಾನೆ. ನಾನೇನು ತಿನ್ನಿಸೋ ಅವಶ್ಯಕತೆ ಇಲ್ಲ ಅವನಿಗೆ. ಸೊ ತಿಂಡಿ ಎಲ್ಲ ತಿಂದಾದಮೇಲೆ ಒಂದು ರೌಂಡು ಟಿವಿ ನೋಡ್ತಾನೆ. ಇದು ಟಿವಿಲಿ ಅಪ್ಪು ಕಾಟು ಅಂತ ಒಂದು ರೈಮ್ಸ್ ಬರುತ್ತೆ. ಕನ್ನಡ, ತೆಲುಗು, ತಮಿಳು ಎಲ್ಲಾದರೂ ಬರುತ್ತೆ.
ಹಿಂಗ ಅನ್ನು ಅದೇ ಹಿಂಗೆ ಅಂತೀನಿ, ಹಿಂಗ ಅನ್ನು.
ಚೆನ್ನಾಗಿರುತ್ತೆ ಇದು ನೋಡೋಕ್ಕೆ, ಒಂಥರ ಫಿಲಮ್ ಥರನೇ ಇರುತ್ತೆ. ಕುತ್ಕೊಂಡು ನೋಡ್ತಾ ಡ್ಯಾನ್ಸ್ ಮಾಡ್ಕೊತ ಇರ್ತಾನೆ. ನಿನ್ನೆ ಸ್ವಲ್ಪ ಮಾರ್ಕೆಟಿಂದ ತಂದಿದ್ದ ಹಣ್ಣು ನೀಟಾಗಿ ಈ ಥರದ್ದೊಂದು ಪುಟ್ಟಿಲೋ ಯಾವುದ್ರಲ್ಲೋ ಒಟ್ಟು ನೀಟಾಗಿ ಜೋಡಿಸಿಟ್ಟು ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಆ ಟೈಪ್ ಹಾಕ್ಬಿಟ್ರೆ ಯಾವ ನೊರ್ಜ ಟೈಪು ಆ ಥರ ಎಲ್ಲ ಏನೂ ಬರಲ್ಲ. ಹಣ್ಣುಗಳು ಸ್ಟೋರೇಜ್ ಮಾಡಬೇಕು. ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ಹಣ್ಣುಗಳೆಲ್ಲ ತಿನ್ನಬಾರ್ದು, ಅದೇ ನಮಗೆ ಆರೋಗ್ಯಕ್ಕೆ ಹಾನಿ ತರೋದು. ಅತೀ ಜಾಸ್ತಿ ಫ್ರಿಜ್ಜಲ್ಲಿರೋ ಐಟಮ್ಸ್ಗಳು ನಾವು ಎಷ್ಟು ತಿಂತೀವೋ ಅಷ್ಟು ನಮ್ಮ ದೇಹದಲ್ಲಿ ಏನಾದರೂ ಒಂದು ಸಮಸ್ಯೆಗಳು ಹಾಗೆ ಆಗುತ್ತೆ. ಅದು ಹೆಣ್ಮಕ್ಳಿಗಂತೂ ತುಂಬಾ.
ಆದಷ್ಟು ದ್ರಾಕ್ಷಿನ ಚೆನ್ನಾಗಿ ನೀಟಾಗಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ತಿನ್ನಬೇಕು. ಯಾಕಂದರೆ ಇದರಲ್ಲಿ ಈ ಥರ ವೈಟ್ ಕಲರ್ದು ಕೆಮಿಕಲ್ ಇರುತ್ತೆ. ನೋಡಿ, ಇವಾಗ ವಾಶ್ ಮಾಡಿ.
ದ್ರಾಕ್ಷಿನ ನಾವು ಯಾವತ್ತೂ ಉಪ್ಪಾಕಿ ಚೆನ್ನಾಗಿ ನೀಟಾಗಿ ತೊಳೆದು ಮಕ್ಕಳಿಗೆ ತಿನ್ನಿಸ್ಬೇಕು. ಡೈರೆಕ್ಟಾಗಿ ದ್ರಾಕ್ಷಿ ಹಣ್ಣನ್ನು ತಿನ್ನಿಸ್ಬಾರ್ದು. ಈ ದ್ರಾಕ್ಷಿ ಹಣ್ಣು ತಿನ್ನುವುದರಿಂದ ಮಕ್ಕಳಿಗೆ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ಆಮೇಲೆ ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿದೆಯಲ್ಲ, ಸೊ ಹಾಗಾಗಿ ಸ್ಕಿನ್ನಿಗೂ ಸಹ ತುಂಬಾ ಒಳ್ಳೆಯದು. ಸೀಸನಲ್ಲಿ ಬರುವಂಥ ಎಲ್ಲ ಫ್ರೂಟ್ಸನ್ನು ಮಕ್ಕಳಿಗೆ ತಿನ್ನಿಸಿದ್ರೆ ತುಂಬಾ ಬೆಸ್ಟು. ಈಗ ಎಲ್ಲರ ಮನೆಯಲ್ಲೂ ಸಹ ಫ್ರಿಜ್ ಇರುತ್ತೆ. ನಾವು ಫ್ರಿಜ್ ಬಳಸಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಇರಬೇಕು. ಯಾಕಪ್ಪ ಅಂತಂದರೆ ಕೆಲವೊಂದು ಸಲ ಫ್ರಿಜ್ನ ನಾವು ಯಾವ ಜಾಗದಲ್ಲಿ ಅಂದರೆ ಕರೆಂಟ್ ಸಮಸ್ಯೆ ಇರಲ್ವಲ್ಲ, ಅಂದರೆ ಪವರ್ ಜಾಸ್ತಿ ಆಗೋದು, ಪವರ್ ಕಮ್ಮಿ ಆಗೋದು, ಅಂಥ ಜಾಗದಲ್ಲಿ ನಾವು ಫ್ರಿಜ್ಜನ್ನು ಇಟ್ಟಾಗ ಏನಾಗುತ್ತೆ, ಫ್ರಿಜ್ಜು ಬ್ಲಾಸ್ಟ್ ಆಗೋ ಸಾಧ್ಯತೆ ಇರುತ್ತೆ. ಆದಷ್ಟು ಫ್ರಿಜ್ನ ನಾವು ಗೋಡೆಗೆ ತಾಕ್ಸೋ ರೀತಿಲಿ ಇಡಬಾರ್ದು. ಅಟ್ಲೀಸ್ಟ್ ನಾವು 4ರಿಂದ 6 ಇಂಚಷ್ಟು ದೂರ ಇರಬೇಕು ಅದು ಫ್ರಿಜ್ಜು. ಏಕೆಂದರೆ ಗಾಳಿ ಸ್ವಲ್ಪ ಚೆನ್ನಾಗಿ ಆಡ್ತಾ ಇದ್ದರೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಇಲ್ಲ ಅಂದರೆ ಅದು ಗಾಳಿ ಬರಲ್ಲ, ಸಮಸ್ಯೆ ಆಗಿ ಸ್ವಲ್ಪ ಹೀಟಾಗಿ ಏನಾಗ್ಬಿಡುತ್ತೆ ಅಂದರೆ ಬ್ಲಾಸ್ಟ್ ಆಗೋ ಸಾಧ್ಯತೆ ಇರುತ್ತೆ.
ಅಡುಗೆ ಮನೆಯಲ್ಲಿ ಮಾತ್ರ ಫ್ರಿಜ್ ಯಾವುದೇ ಕಾರಣಕ್ಕೂ ಇಡಬಾರ್ದು. ಯಾಕಂದರೆ ನಾವು ಎನಿ ಟೈಮು ಅಡುಗೆ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಸ್ವಲ್ಪ ಹೀಟ್ ಇರುತ್ತೆ ಅಡುಗೆ ಮನೆ, ಆ ಕಾರಣದಿಂದನೂ ಬ್ಲಾಸ್ಟ್ ಆಗೋ ಸಾಧ್ಯತೆ ಇರುತ್ತೆ. ವಿಂಡೋಸ್ ಏನಾದ್ರು ಇದ್ದರೆ ಓಪನ್ ಮಾಡಿಕೊಂಡು ಅಡುಗೆ ಮಾಡಬೇಕು, ಇಲ್ಲ ಅಂದರೆ ಹೀಟಾಗಿ ಬ್ಲಾಸ್ಟ್ ಆಗೋ ಸಾಧ್ಯತೆ ಇರುತ್ತೆ. ಆದಷ್ಟು ಫ್ರಿಜ್ನ ಕೇರ್ಫುಲ್ಲಾಗಿ ನೀಟಾಗಿ ನಾವು ನೋಡ್ಕೋಬೇಕು. ಇಲ್ಲಾಂದರೆ ಈ ಥರ ತಪ್ಪುಗಳು ಮಾಡಿಬಿಟ್ರೆ ಅಂತೂ ನಿಜವಾಗ್ಲೂ ಬ್ಲಾಸ್ಟ್ ಆಗೋ ಸಾಧ್ಯತೆ ಅಂತೂ 100% ಇರುತ್ತೆ.
ಬನ್ನಿ, ಕರಿಬೇವು ಸೊಪ್ಪನ್ನ ಯಾವ ರೀತಿ ನಾವು ಸ್ಟೋರೇಜ್ ಮಾಡೋದು ಫ್ರಿಜ್ಜಲ್ಲಿ ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಾನು ಈ ಥರದೊಂದು ಬಾಕ್ಸ್ ತೊಗೊಂಡಿದ್ದೀನಿ. ಈ ಥರ ಬಾಕ್ಸಲ್ಲಿ ನಾವು ಕರಿಬೇವು ಸೊಪ್ಪು ಹಾಕಿಟ್ರೆ ತುಂಬ ದಿನ ಆದರೂ ಕೊಳೆಯಲ್ಲ, ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಬೆಂಡೆಕಾಯಿ ಗೊಜ್ಜನ್ನ ಯಾವ ರೀತಿ ಈಸಿಯಾಗಿ ಸಾಂಬಾರು ಪುಡಿ ಇಲ್ದೇ ಮಾಡೋದು ಅಂತ ರೆಸಿಪಿ ನೋಡ್ಕೊಂಬನ್ನಿ.
ನಾನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂಥ ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಬೆಂಡೆಕಾಯಿ ಚೆನ್ನಾಗಿ ವಾಶ್ ಮಾಡಾದಮೇಲೆ ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬೇಕು. ಇಲ್ಲ ಅಂದರೆ ತುಂಬ ಲೋಳೆ ಲೋಳೆ ಥರ ಬಂದುಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಫುಲ್ ಡ್ರೈ ಆಗೋ ಥರ ನೀಟಾಗಿ ವಾಶ್ ಮಾಡ್ಕೊಂಡು ತೆಳುವಾಗಿ ಹೆಚ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡುವಂಥದ್ದು. ಬೆಂಡೆಕಾಯಿ ತಿನ್ನುವುದರಿಂದ ಬ್ರೈನ್ಗೆ ತುಂಬಾ ಒಳ್ಳೆಯದು. ಈಗ ನಾನು ಬೆಂಡೆಕಾಯಿಯನ್ನು ತೆಳುವಾಗಿ ನೀಟಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಫ್ರೈ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಆಮೇಲೆ ಅಂಟಂಟು ಥರನೂ ಇರಲ್ಲ, ಲೋಳೆ ಲೋಳೆ ಥರನೂ ಇರಲ್ಲ. ತುಂಬ ಟೇಸ್ಟಿಯಾಗಿ ಗೊಜ್ಜನ್ನು ಈಸಿಯಾಗಿ ಮಾಡುವಂಥದ್ದು, ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಹುರಿಲಿ ನಿಧಾನವಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಅಂಟ್ತಾ ಇಲ್ಲ ನೋಡಿ. ಎಣ್ಣೆ ಹಾಕಿದರೆ ಅದು ಅಂಟೋದಿಲ್ಲ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ನಾನು ಒಂದು ಜಾರಿಗೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿರುವಂಥದ್ದು ಕಾಯಿ ಹಾಕಿ, ಒಂದು ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಇದು ಖಾರದ ಪುಡಿ, ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಪುಡಿ. ಈಗ ನಾನು ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಈ ಹದವಾಗಿ ನೀಟಾಗಿ ರುಬ್ಕೋಬೇಕು. ಈಗ ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ನಿಮ್ಮ ಮನೆಯಲ್ಲಿ ಯಾವುದು ಅಡುಗೆ ಎಣ್ಣೆ ಯೂಸ್ ಮಾಡ್ತೀರೋ ಆ ಎಣ್ಣೆನೇ ಹಾಕ್ಕೊಳ್ಳಿ. ಈಗ ಎಣ್ಣೆ ಸ್ವಲ್ಪ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದೆ. ಈಗ ಸಣ್ಣಕ್ಕೆ ಈರುಳ್ಳಿಯನ್ನು ಹೆಚ್ಕೊಂಡು ಇಟ್ಕೊಂಡಿದ್ದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರೋ ರೀತಿಲಿ ನಾವು ತಿರುಗಿಸ್ತಾ ಇರಬೇಕು. ಈಗ ನಾನು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡೆ. ಫಸ್ಟ್ ಸ್ಟಾರ್ಟಿಂಗಿಗೆ ಕರಿಬೇವು ಹಾಕ್ಕೊಂಡ್ಬಿಟ್ರೆ ಅದು ಸಿಗೋದೇ ಇಲ್ಲ, ಅದು ಫ್ರೈ ಆಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಈ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಈಗ ಸ್ವಲ್ಪ ಟೊಮೊಟೊ
ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿರೋದು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಈಗ ಹುರಿದಿಟ್ಕೊಂಡಿರುವಂತಹ ಬೆಂಡೆಕಾಯಿನ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿನ ನೀವು ಮತ್ತೆ ಈ ಥರ ಒಂದು ಚೆನ್ನಾಗಿ ಮಿಕ್ಸಪ್ ಮಾಡಿಬಿಟ್ರೆ ತುಂಬ ಟೇಸ್ಟ್ ಬರುತ್ತೆ. ಈಗ ರುಬ್ಬಿಟ್ಕೊಂಡು ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ನೋಡಿಕೊಂಡು ನೀಟಾಗಿ ಹಾಕ್ಕೊಳ್ಳಿ. ಈ ಗೊಜ್ಜನ್ನ ಅನ್ನಕ್ಕಾಗಿರ್ಬೋದು, ಚಪಾತಿಗಾಗಿರ್ಬೋದು, ರೊಟ್ಟಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಆಮೇಲೆ ಏನೋ ಒಂಥರ ಚೆನ್ನಾಗಿರುತ್ತೆ, ರುಚಿನೂ ಇರುತ್ತೆ. ಬೇಗನೆ ಕ್ವಿಕ್ಕಾಗಿ ಮಾಡ್ಕೋಬೋದು ಮತ್ತು ಕಡಿಮೆ ಸಾಮಗ್ರಿಗಳಿಂದ ಇದನ್ನು ಬೇಗ ಮಾಡ್ಕೋಬೋದು. ಇದಕ್ಕೆ ಈಸಿಯಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಎಷ್ಟು ರುಚಿ ಬೇಕೋ ಅಷ್ಟು ನೋಡಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕಿದ ಮೇಲೆ ಮತ್ತೆ ಒಂದು ನೀಟಾಗಿ ತಿರುಗಿಸಿ ಮತ್ತೆ ಈಗ ಕ್ಲೋಸ್ ಮಾಡ್ಕೊಳ್ಳಿ. ಈಗ ಕ್ಲೋಸ್ ಮಾಡ್ಕೊಂಡಾದ್ಮೇಲೆ ಹುರಿಯನ್ನು ಜಾಸ್ತಿ ಇಟ್ಕೊಂಡು ಬಿಟ್ಟರೆ ಈ ಥರ ನೀಟಾಗಿ ಕುದೀತಾ ಇರುತ್ತೆ. ಈಗ ಕುದ್ದಿದ ತಕ್ಷಣ ನೋಡಿ ಯಾವ ರೀತಿ ಇದೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈಗ ಇದ್ರದ್ದು ಮುಗೀತು ಕೆಲಸ. ಹಾಗೆಯೇ ನಾನು ಈಗ ಕುಕ್ಕರಿಗೆ ಅನ್ನಕ್ಕಿಟ್ಟಿದ್ದೆ. ಈಗ ಬೇಗ ತಕ್ಷಣ ತೆಗಿಬೇಕಲ್ವ, ಸೊ ಹಾಗಾಗಿ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ. ಯಾವ ರೀತಿ ತೆಗಿಯೋದಪ್ಪ ಅಂದರೆ, ಒಂದು ಹಸಿ ಬಟ್ಟೆ ಮಾಡ್ಕೋಬೇಕು. ಈ ಬಟ್ಟೆ ಕಾಟನ್ ಬಟ್ಟೆನ ಚೆನ್ನಾಗಿ ಹಸಿ ಬಟ್ಟೆ ಮಾಡಿಕೊಂಡು ಕುಕ್ಕರ್ ಮೇಲೆ ಹಾಕಿ ಒಂದು 2 ನಿಮಿಷ ಬಿಟ್ಟರೆ ಸಾಕು, ಬೇಗ ಕುಕ್ಕರ್ ತಣ್ಣಗಾಗಿ ಈಸಿಯಾಗಿ ಓಪನ್ ಮಾಡ್ಬೋದು. ಸುಮ್ಮನೆ ವಿಸಿಲೆಲ್ಲ ಎತ್ತಿ ಕೆಲವೊಂದು ಸಲ ಅನ್ನನೂ ಸಹ ಸರಿಯಾಗಿ ಆಗಿರಲ್ಲ. ಈ ಥರ ಮಾಡಿದರೆ ಬೇಗನೆ ನಾವು ಕುಕ್ಕರನ್ನು ಓಪನ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿದೆ. ಅರ್ಜೆಂಟಾಗಿ ಕುಕ್ಕರಲ್ಲಿ ಅನ್ನಕ್ಕಿಟ್ಟಾಗ ನಾವೇನು ಮಾಡ್ತೀವಿ, ವಿಸಿಲ್ ಕೂಗಿದ ತಕ್ಷಣವೇ ಮತ್ತೆ ಅದನ್ನು ಎತ್ತಿ ವಿಸಿಲ್ನ ಗಾಳಿ ಹೋಗ್ಸೋಕೆ ಟ್ರೈ ಮಾಡ್ತೀವಿ. ಈ ಥರ ಮಾಡೋ ಬದಲು ಒಂದು ಕಾಟನ್ ಬಟ್ಟೆಯಲ್ಲಿ ನಾನು ಈಗ ತೋರಿಸಿದ್ನಲ್ಲ, ಈ ಟ್ರಿಕ್ಸ್ ನೀವು ಯೂಸ್ ಮಾಡಿದರೆ ಖಂಡಿತ ಯೂಸ್ ಆಗುತ್ತೆ ನಿಮಗೆ ಅಂತ ಹೇಳ್ತೀನಿ. ಬೇಗನೆ ಅಂದರೆ ಕುಕ್ಕರಲ್ಲಿರುವ ನೋಡಿ, ಈ ರೀತಿ ಅನ್ನಕ್ಕೆ ಬೆಂಡೆಕಾಯಿ ಗೊಜ್ಜು, ಅದಕ್ಕೊಂದು ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ತಯಾರು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಸಹ ಈವ್ನಿಂಗ್ ಟೈಮು, ಸೊ ಹಾಗಾಗಿ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗನ ಫ್ರೆಂಡು ಎತ್ತರ್ವ ಅಂತ ನಮ್ಮನೆ ಪಕ್ಕದಲ್ಲೇ ಇರೋದು. ಸ್ವಲ್ಪ ಆಟ ಆಡಿಸ್ಕೊಂಡು ಹಾಗೆ ಕರ್ಕೊಂಬರ್ತೀನಿ. ಇದು ಮೇಲೆ ಟೆರೆಸ್ ಮೇಲೆ ಈವ್ನಿಂಗ್ ಟೈಮು ತುಂಬ ಚೆನ್ನಾಗಿರುತ್ತೆ ನೇಚರು.
ಇದೆಲ್ಲ ಹೋಗ್ತೈತೆ ಅದು ಬಾಲ್. ಅಯ್ಯೋ, ಕೆಳಗೆ. ನೀಟಾಗಿ ಇನ್ನೂ ಹೇಳು.
ತಿನ್ನೋವೆ ತಿನ್ನೋವೆ ಒಂಬತ್ತಾದವೈ.
ಕಾಯಿ ತೊಂಡೆಕಾಯಿ ಹೇಳು. ಹೇಳು ರೈಮ್ಸ್.
ಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಕುಯಿ ಕುಯಿ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ಜಗದಲ್ಲಿ ಮೂಲೆಯಲ್ಲಿ ಮಲಗಿದೆ ಮಲಗಿದೆ.
ಹ್ಞೂ, ತೊಂಡೆಕಾಯಿ ಬೆಂಡೆಕಾಯಿ ಹೇಳು.
ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಬೇಯ ಬೇಯ ತಪ್ಪದಲ್ಲಿದೆ, ನಾಯಿ ಬಂತು ತುತ್ತಂತ ಪತ್ತಂತ ಪತ್ತಂತ.
ನಾಯಿ ಎಂಥದ್ದು?
ನಾಯಿ ಬಂತು ತುಯಿ ತುಯಿ. ನಾಯಿ ಬತ್ತನ್ ಬಂದು. ನಾಯಿ ಬತ್ತನ್ ಬತ್ತನ್ ತಿನ್ನ.
ತಿಂದು ಹೋಯ್ತಾ ಪಚ್ಚಂದು?
February, March, April, May, June, July, August, September, October, November, December.
ಏ, ಕರೆಕ್ಟಾಗಿ ನೀನು ಹೇಳು ಮಗ. ಜನವರಿ ಜೋರಾಗಿ ಹೇಳು.
January, February, March, April, June, May, June, July, August, September, October, November, December.
May, ಏ, ವೆರಿ ಗುಡ್. ನೋಡ್ಬೇಡ, ಹಾಕು. ಏ, ಬೇಗ ಬೇಗ ಮಾತಾಡಿ.
ಸಂಜೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ ವಾತಾವರಣ. ಸೊ ಹಾಗಾಗಿ 5 ನಿಮಿಷ ಮಕ್ಕಳು ಸಹ ಆಟ ಆಡ್ದಂಗಾಗುತ್ತೆ. ಇಲ್ಲಿ ನೋಡ್ಕೊಂಡು ನೋಡ್ಲೂಬೋದು, ಕಣ್ಣಿಗೆ ಸ್ವಲ್ಪ ಏನೋ ತಂಪು ಅನಿಸುತ್ತೆ ಅಂತ. ಗಾಳಿಯೂ ಸಹ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹಕ್ಕಿ ಪಕ್ಷಿಗಳು ಅಂತ ಬೆಳಿಗ್ಗೆ ಹೋಗಿರುತ್ತೇನೋ, ಸಂಜೆ ಮನೆಗೆ ಸೇರ್ಕೊಳ್ತಾ ಟೈಮು ಅನಿಸುತ್ತೆ. ಸುಮಾರು ರಾಶಿ ರಾಶಿ ದಂಡು ದಂಡಾಗಿ ನಾನಾ ಥರದ ಪಕ್ಷಿಗಳು ಬರ್ತವೆ. ನಾವು ನೋಡ್ತಾನೆ ಇರ್ತೀವಿ.
ಏ, ಸುಮ್ನಿರು, ಅರ್ಧೋದ್ರೆ.
ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗೋಣ. Bye bye, see you, take care.